Shreyas ಅವರು ಮದುವೆ ಆಗೋ ಹುಡುಗಿ ಹೇಗಿರ್ಬೇಕು ಅಂತಂದ್ರೆ ಏನೆಲ್ಲ ಕ್ವಾಲಿಟೀಸ್ ಇರಬೇಕು ಅಂತ?
ಸಿ ಮೇಡಮ್, ನಮ್ದು ಒಂದೇ ಏನಂದರೆ, ನಮ್ಮದು ಇದು ಯಾರೇ ಹುಡುಗಿರ ಅನ್ಕೊಂಡು, ಇದು ಒಳ್ಳೆ ಪಾಯಿಂಟ್ ನೀವು ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಬೈಕ್ ಕಂಡ್ರು ಬೇಜಾರಿಲ್ಲ, ಬೈಕ್ ಇಷ್ಟ ಆಗಿದೆ ಅಂದ್ರೆ ನೋಡಬೇಡಿ, ಇರೋ ಸತ್ಯ ಹೇಳ್ತೀನಿ. ಪ್ರತಿಯೊಬ್ಬ ಹುಡುಗ, ಜೆನ್ಯೂನ್ ಹುಡುಗ, ಗಂಡಸು ಅಂತ ಯಾರಿದಾನೋ ಅವ್ರಿಗೆ ಇಷ್ಟ ಹುಡುಗಿ ಅಂತ ಹೇಳಿದ್ರೆ ನೋಡೋಕೆ ಒಂದು ರೇಂಜಿಗೆ ತಕ್ಕೊಂಡು ಚೆನ್ನಾಗಿರ್ಬೇಕು, ಗೌರವಿಸ್ಬೇಕು, ತಂದೆ ತಾಯಿನ ಗೌರವಿಸ್ಬೇಕು, ಮನೆತನ ಗೌರವಿಸ್ಬೇಕು, ಬಿಹೇವ್ ಮಾಡಬೇಕು, ಚೆನ್ನಾಗಿ ಮಾತಾಡಬೇಕು, ಹೇಳಿದ್ನ ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅಂದರೆ ಹೇಳಿದ ಎಲ್ಲ ಮಾಡ್ಬಿಟ್ಟು ನೀವೇನು ನಿಮ್ಗೇನು ಮಾಡಲ್ಲ ಅಂತ ಹೇಳ್ತಿಲ್ಲ. ನಾವು ಹುಡುಗರು ನೋಡ್ಕೋತೀವಿ ಚೆನ್ನಾಗೆ, ಏನು ಬೇಕೋ ಕೊಡಿಸ್ತೀವಿ, ಏನು ಬೇಕೋ ಮಾಡ್ತೀವಿ. ನಾವು ಪ್ರೀತಿ ಇವಾಗ ಹೇಗೆ ನಮ್ಮ ತಂದೆ ತಾಯಿಗಳು ಮನೇಲಿ ಜೀವನ ನೋಡ್ಕೊಂಬಂದು, ನಮಗೆ ಹೋಗ್ಬಿಟ್ಟು ಪಬ್ಬಲ್ಲಿ ನಾನು ಫುಲ್ ಬಾಟ್ಲಿ ಕೂತ್ಕೊಂಡು ಕುಡಿದು ಡ್ಯಾನ್ಸ್ ಮಾಡ್ತೀನಿ ಬೇಡ.
ಹ್ಮ್
ನಾನು ತುಂಡು ತುಂಡು ಬಟ್ಟೆ ಹಾಕ್ತೀನಿ, ಇಷ್ಟಿಷ್ಟು ಬಟ್ಟೆ ಹಾಕ್ತೀನಿ, ಬಸಿ ಬಟ್ಟೆ ಫ್ರಾಕ್ ಹಾಕ್ಬೋದು, ಸ್ಕರ್ಟ್ ಹಾಕ್ಬೋದು, ಒಂದು ವೆಲ್ ಮ್ಯಾನರ್ಡ್ ಇರಬೇಕು.
ಹೌದು. ಹ್ಮ್ ಹ್ಮ್ ಬಟ್ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಇರ್ಬೇಕು ಆ ಥರ. ಹ್ಮ್
ಎಲ್ಲೆಲ್ಲಿ ಹೆಂಗೆ ಇರ್ಬೇಕು ಓಕೆ, ಹೆಂಗೆಂಗೋ ಅಂದರೆ ಆಗಲ್ಲ.
ಹ್ಮ್ ಹ್ಮ್
ಅದು ಕೆಲವು ಹುಡುಗರು ಓಕೆ ಇರೋದು. ಈಗ ಬಿಟ್ಟು ಬಿಟ್ಟಿದ್ರೆ ಸೊಸೈಟಿ ಹಾಳಾಗಿದೆ. ಇಂಡಿಯನ್ ಕಲ್ಚರ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇದ್ರ ಬಗ್ಗೆ. ಈ ಜೆನ್ಜಿ ಕಿಡ್ಸ್ ಇವತ್ತೇನು ಮಾಡ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಇನ್ಫ್ಲೂಯೆನ್ಸಸ್ ಅಂತ ಹೇಳ್ತಾರಲ್ಲ, ಯಾರು ಇನ್ಫ್ಲೂಯೆನ್ಸಸ್?
ಹ್ಮ್ ಹ್ಮ್
ಬಟ್ಟೆ ಬಿಚ್ಕೊಂಡು ಡ್ಯಾನ್ಸ್ ಮಾಡೋ ಇನ್ಫ್ಲೂಯೆನ್ಸಸ್ಸಾ? ಹೇಳೋಕ್ಕೆ ಬೇಡ, ಹೇಳೋಕೆ ಭಯ ಇದೆ ಮೇಡಮ್, ನನಗೆ ಭಯ ಇಲ್ಲ, ನನ್ನ ಹೆಸರೇ ಸರಿನೇ ಇಲ್ಲ, and I am not in bothered.
ಹ್ಮ್
ತುಂಬ ಜನ ಹುಡುಗರು ಗಂಡಸಾಗಿ ಫಸ್ಟ್ ಇರಬೇಕು, ಅವಾಗ ಕರೆಕ್ಟಾಗಿ ಹುಡುಗರು ಹುಡುಗಿರು ಇರ್ತಾರೆ.
ಹ್ಮ್
ಹುಡುಗರಲ್ಲಿ ಗಂಡಸು ಗಂಡಸಾಗಿಲ್ಲ, ಅದಕ್ಕೆ ಹುಡುಗರು ಹೆಂಗೆ ಬೇಕು ಹಂಗೆ ಆಟ ಆಡ್ತಾರೆ ಅಷ್ಟೇ. ಪ್ರತಿಯೊಬ್ಬ ಹುಡುಗನೂ ಒಂದು ಹುಡುಗಿಗೆ ಮಾತು ಕೊಟ್ಟರೆ ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ರೆ ಕರೆಕ್ಟಾಗಿ ಇರಬೇಕು, ಮನ್ಸಾರೆ ಇರಬೇಕು.
ಹ್ಮ್
ಈ ಹುಡುಗಿ ಜೊತೆ ಬೇಡ, ಆ ಹುಡುಗಿ ಜೊತೆ ಹೋಗೋದಲ್ಲ, ಹುಡುಗಿನೂ ಕರೆಕ್ಟಾಗಿರ್ಬೇಕು. ಹಂಗಿದ್ದಾಗ ನಮ್ಮ ಸೊಸೈಟಿ ಇಂಪ್ರೂವ್ ಆಗುತ್ತೆ.
ಹ್ಮ್
ಆ ಥರ ಹುಡುಗಿ ಇಷ್ಟಪಡ್ತೀನಿ, ಕರೆಕ್ಟಾಗಿರೋ ಹುಡುಗಿ ಇಷ್ಟಪಡ್ತೀನಿ. ಹೇಳಿದಾಗ ಅರ್ಥ ಮಾಡ್ಕೋಬೇಕು, ಇಲ್ಲ ಇಷ್ಟ ಆಗಿಲ್ವಾ ಯಾಕೆ ಅಂತ, ಏನು ಆಗಲ್ಲ, ಇಲ್ಲ ನಾನು ಅಪ್ಪನ ಮನೆಗೆ ಹೋಗ್ತೀನಿ ಹೋಗಮ್ಮ ಅಂತ ಹೇಳ್ತೀನಿ.
ಹ್ಮ್ ಆ ಥರ ಬಗ್ಗಲ್ಲ ನೀವು, ಬಗ್ಗಲ್ಲ ಅವ್ರ ಮುಂದೆ.
So I want the girl to be well mannered. ಮೇಡಮ್, ಬಗ್ಗದಲ್ಲ ಅಲ್ಲ, ಕಮ್ಯುನಿಕೇಟ್ ಮಾಡೋಕು.
ಹ್ಮ್ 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 ಹ್ಮ್
ಹಂಗ ಬಗ್ಗದಲ್ಲ ಹುಡುಗಿ ಆಡಿ ಆಟಕ್ಕೆಲ್ಲ ಸುಮ್ಮನೆ ಕೂರಕ್ಕಾಗಲ್ಲ. ನಾನೇನು ಆಟ ಆಡ್ತಾ ಇಲ್ವಲ್ಲ, ಒಬ್ಬ ಹುಡುಗಿ ನೀನು ಗೌರವಿಸೋದು, ನೀವು ಪ್ರೀತಿಯಿಂದ ಸೀರೆ ಹಾಕೊಂಡು ಗೌರವಪೂರ್ವಕವಾಗಿದೆ, ಅದಕ್ಕೆ ನಿಮ್ಮಲ್ಲಿ ಗೌರವ ಇದೆ.
ಹ್ಮ್ ಹ್ಮ್ thank you.
ಈಗ ಬೇರೆ ರೀತಿ ಹಾಕೊಂಬಂದ್ರೆ ಎಲ್ಲ ಹೇಳ್ತಾರೆ ಏನು ಹಾಕೊಂಬಂದ್ರೆ ಗೌರವಿಸಲ್ಲ ಅಂತಲ್ಲ, ಹಾಕೊಂಬರೋ ರೀತಿ ಹಾಕೊಂಬಂದ್ರೆ ಮಾತ್ರ ಗೌರವಿಸ್ತೀನಿ, ನಡ್ಕೊಳ್ಳೋ ರೀತಿ ಇರುತ್ತೆ.
ಹಾಂ. ಹ್ಮ್
ಸುಮ್ಮನೆ ಸೊಸೈಟಿ ಮುಂದೆ ಬೆಳಿಗ್ಗೆ ದೇವಸ್ಥಾನ ಮುಂದೆ ದೇವ್ರ ಫೋಟೋ ಹಾಕೊಂಡು ಮೂರ್ನಾಮ ಹಾಕೊಂಡು ನಾನು ಇದಂತ ಹೇಳೋದು, ಬೇರೆ ಕಡೆ ಮಾಡೋದೆಲ್ಲ ಎಲ್ಲ ಗೊತ್ತಿರುತ್ತೆ. ಬೇಡ ಯಾಕೆ ಬಿಡಿ ಇಂಟರ್ವ್ಯೂ. ಸೊ ಒಳ್ಳೆ ಹುಡುಗಿ ಇಷ್ಟಪಡ್ತೀವಿ
ಯಾರಾದ್ರೂ ಆ ಥರ ಹುಡುಗಿ ಇದ್ರೆ ಅಪ್ಲಿಕೇಶನ್ ಹಾಕ್ಬೋದು. ಸಿಂಗಲ್ ಅಂತ ಬೇರೆ ಡಿಕ್ಲೇರ್ ಮಾಡಿಬಿಟ್ಟಿದ್ದಾರೆ.
100%.
ಸೊ.